ಖ್ಯಾತ ನ್ಯೂಸ್ ಆಂಕರ್ಗೆ ಕ್ಯಾನ್ಸರ್ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾರೆ. ಇದೀಗ ಅಪರ್ಣ ಸಾವಿನ ಬೆನ್ನಲ್ಲೇ ಮತ್ತೊಂದು ಆಂಕರ್ಗೆ ಸಾವು ಇದೀಗ ಕ್ಯಾನ್ಸರ್ ಕಾಯಿಲೆಯಿಂದ ಇದೀಗ ಬಂದಿದ್ದ ಸುದ್ದಿ ಇದೀಗ ವೀಕ್ಷಕರೇ. ಸೊ ಬನ್ನಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ತಮಿಳಿನ ಜನಪ್ರಿಯ ಸುದ್ದಿವಾಹಿನಿಯೊಂದರಲ್ಲಿ ರೀಡರ್ ಆಗಿ ಕೆಲಸ ಮಾಡ್ತಿದ್ದಂತಹ ಸೌಂದರ್ಯ ಅಮುದೋಳ ಹೋಳಿ ಕ್ಯಾನ್ಸರ್ನಿಂದ ನಿಧನ ಹೊಂದಿದ್ದಾರೆ. ಸೌಂದರ್ಯ ಅಮುದಮೋಲಿ ಮೃತ ಆಂಕರ್. ಈಕೆ ನ್ಯೂಸ್ ತಮಿಳಿನ 24x7ನಲ್ಲಿ ಸುದ್ದಿ ಓದುಗರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ 6 ತಿಂಗಳಿಂದ ಆಕೆ ಬ್ಲಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ಲು. ಜುಲೈ 26ರಂದು ಚಿಕಿತ್ಸೆ ಪಡೆಯುತ್ತಿದ್ದ ಅವರು ಕೊನೆಯುಸಿರೆಳೆದರು. ಚಿಕಿತ್ಸೆಗೆ ಆರ್ಥಿಕ ಸಹಾಯ ಕೇಳಿದಾಗ ಆಕೆಗೆ ಬರೋಬ್ಬರಿ 5.51 ಲಕ್ಷ ಆರ್ಥಿಕ ನೆರವು ಮತ್ತು ಮುಖ್ಯಮಂತ್ರಿ MK Stalin ಸಹ 50 ಲಕ್ಷ ರು ನೀಡಲಾಗಿತ್ತು. ಚಿಕಿತ್ಸೆ ಪಡೆಯುತ್ತಿದ್ದ ಆಕೆ ಮೃತಪಟ್ಟಿದ್ದಾಳೆ. ಕಳೆದ ಕೆಲವು ತಿಂಗಳವರೆಗೆ ತಮಿಳು ಸುದ್ದಿ ಓದುತ್ತಿದ್ದ ಸುದ್ದಿ ನಿರೂಪಕಿ ಸೌಂದರ್ಯ ಅವರು ಇಂದು ಇಲ್ಲ ಎಂದು ತಿಳಿದು ದುಃಖ ವ್ಯಕ್ತವಾಗಿದೆ. ಮೇ ತಿಂಗಳಲ್ಲಿ ಅವರು ತಮ್ಮ ಸಾಮಾಜಿಕ ಮಾಧ್ಯಮದ ಮೂಲಕ ಆರೋಗ್ಯದ ಕುರಿತಾಗಿ ಮಾಹಿತಿ ನೀಡುವುದರ ಜೊತೆಗೆ ಚಿಕಿತ್ಸೆಗೆ ಆರ್ಥಿಕ ಸಹಾಯವನ್ನ ಕೋರಿದರು. ಆಸ್ಪತ್ರೆಯ ಹಾಸಿಗೆಯ ಮೇಲೆ ಫೋಟೋಗಳನ್ನು ಹಂಚಿಕೊಳ್ಳುವಾಗ ಅವರು ಖಾತೆಯ ವಿವರಗಳನ್ನು ಹಂಚಿಕೊಂಡಿದ್ದರು. ಆಡಳಿತ ಮಂಡಳಿ, ಸಂಘ, ಮುಖ್ಯಮಂತ್ರಿ ಮಾತ್ರವಲ್ಲದೆ ಅನೇಕರು ಆಕೆಯ ಸಹಾಯ ಮಾಡಿದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಹೌದು, ದಿಢೀರೆಂದು ಈ ಒಂದು ಸುದ್ದಿ ಕೇಳಿದ ಅನೇಕರಿಗೆ ನಿಜಕ್ಕೂ ಶಾಕ್ ಆಗಿದೆ ವೀಕ್ಷಕರೇ. ಈಗಿದ್ದವರೇ ನಾಳೆ ಇರೋದಿಲ್ಲ ಅನ್ನುವ ನೋವು ಕೂಡ ಕಾಡ್ತಾ ಇದೆ. ಇಡೀ ಕುಟುಂಬ ಕಣ್ಣೀರಿನಲ್ಲಿ ಮುಳುಗಿ ಹೋಗಿದೆ. ಇವತ್ತು ಖ್ಯಾತ ನ್ಯೂಸ್ ಆಂಕರ್ ಇನ್ನಿಲ್ಲ ಎಂದು ಅನೇಕ ಅಭಿಮಾನಿಗಳು ಕಣ್ಣೀರಲ್ಲಿ ಮುಳುಗಿ ಹೋಗಿದ್ದಾರೆ. ದಿಢೀರೆಂದು ಕ್ಯಾನ್ಸರ್ ಕಾಯಿಲೆಗೆ ಬರೋಬ್ಬರಿ ಅನೇಕ ಜನರು ತುತ್ತಾಗ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.